ನಮಸ್ಕಾರ, ನಾನು ಶಶಿಕಾಂತ್ ಕಶ್ಯಪ ಬಿಜವಾಡ ಅಂತೇಳಿ ನಿಸರ್ಗ ಫೌಂಡೇಶನ್ ಅಧ್ಯಕ್ಷ ಮತ್ತು ಮೇಲಾಗಿ ಈ ಒಂದು ವಾರ್ಡಿನ ಮಹಾನಗರ ಪಾಲಿಕೆ ನನ್ನ ಧರ್ಮಪತ್ನಿ ಇರುವುದರಿಂದ ಈ ಭಾಗದಲ್ಲಿ ಆ, ಈ ಒಂದು ಸಾಕಷ್ಟು ನಮ್ಮ ಬಡತನ ರೇಖೆಯಲ್ಲಿರುವಂಥ ಜನರಿದ್ದಾರೆ. ಈ ಎಲ್ಲ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ನಾನು ಸನ್ಮಾನ್ಯ ಶ್ರೀ ಜಯಪ್ರಿಯ ಹಾಸ್ಪಿಟಲ್ದವ್ರಿಗೆ ನಾನು ಮಾತಾಡಿದ್ದೆ. ಅದರ ಪ್ರಕಾರ ಅವ್ರು ಬಂದು ಇಲ್ಲಿ ಉಚಿತ ಸೇವೆಯನ್ನು ನಾನು ಮಾಡಿಕೊಡ್ತೇನೆ ಮತ್ತು ಯಾರಾದರೂ ಈ ಪೇಷಂಟ್ಗಳಿಗೆ ಆಪರೇಷನ್ ನೀಡಿತ್ತಂದ್ರೆ ಆ ಆಪರೇಷನ್ ಕೂಡ ನಾನು ಉಚಿತವಾಗಿ ಮಾಡುವಂಥದ್ದು ಒಂದು ಯಾವ್ದಾದ್ರು ಪ್ರ- ಆಯೋಜನೆ ಮಾಡಿ ನಿಮ್ಗೆ ಮಾಡಿಕೊಡ್ತೀನಿ, ನಿಮ್ಮ ಜನರಿಗೊಂದು ಸಹಾಯ ಮಾಡ್ತೀನಿ ಅನ್ನುವಂಥ ಒಂದು ಒಳ್ಳೆ ಧಾರಾಳ ಮನಸ್ಸಿನಿಂದ ಅವರು ನಮಗೆ ಹೇಳಿದರು. ಆ ಕಾರಣದಿಂದ ನಾನು ಆ, ನಮ್ಮ ಅತಿ ನಮ್ಮ ವಾರ್ಡ್ನಲ್ಲಿ ಅತಿ ಬಡತನ ಇರುವುದಂದ್ರೆ ನಮ್ಮ ಗೊಲ್ಲರ ಕಾಲೋನಿ ಮತ್ತು ಸಣ್ಕೇರಿ ಈ ಭಾಗದ ಜನರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತಿನ ದಿನ ಈ ಕಾರ್ಯಕ್ರಮವನ್ನು ನಾನು ಇಲ್ಲಿ ಇಟ್ಟಿದ್ದೀನಿ ಸರ್.
ಇಂದು ಇವತ್ತ ನಮ್ಮ ಈ ಅರವತ್ತೊಂಬತ್ತನೇ ವಾರ್ಡಿನಲ್ಲಿ ಆ, ಶಶಿಕಾಂತ್ ಬಿಜವಾಡ ಅನ್ನೋರ ಒಂದು ನೇತೃತ್ವದಲ್ಲಿ ಈ ಜಯಪ್ರಿಯ ಹಾಸ್ಪಿಟಲ್ನವ್ರು ನಮ್ಮ ಈ ವಾರ್ಡ್ನೊಳಗ್ ಕರ್ಕೊಂಡ್ ಬಂದು ಈಗ ಇಲ್ಲೇ ಬೆಳಗ್ಗೆಯಿಂದ ಎಷ್ಟು ಹತ್ತು ಗಂಟೆಯಿಂದ ಹಿಡಿದು ಆ, ಎರಡು ಗಂಟೆ ಮಟನು ಎಲ್ಲಾರ್ಗಿನೂ ಚಿಕಿತ್ಸೆಯನ್ನ ಕೊಟ್ಟಾರ. ಆಮೇಲೆ ನಾವು ಇಷ್ಟೊಂದ ನೇತ್ರದಾನಿ ನೇತ್ರ ಚಿಕಿತ್ಸೆ ಮಾಡಾಕ ಎಲ್ಲಾ ಹಾಸ್ಪಿಟಲ್ ಅವರು ಬಂದ್ ಹೋಗ್ತಿದ್ರು. ಆದ್ರೆ ಇವ್ರು ಏನಾಯ್ತಲ್ಲ, ಜಯಪ್ರಿಯ ಹಾಸ್ಪಿಟಲ್ದವ್ರು ಇಲ್ಲೇ ಪ್ರತಿಯೊಂದನ್ನು ಕಣ್ಣೊಳಗ ಎಣ್ಣೆ ಹಾಕೋದಲ್ಲ, ಅದ ದೂರ ದೂರ ದೃಷ್ಟಿ, ಸಮೀಪ ದೃಷ್ಟಿ, ಏನ್ ಚಸ್ಮಾಕ್ ಏನ ನಮಗ ಕಣ್ಣಿಗೆ ಏನ್ ಅನುಕೂಲ ಬೇಕಲ್ಲ ಅದನ್ನ ಎಲ್ಲಾ ಒಂದ್ ಇದು ಒಂದ್ ಚಿಕಿತ್ಸೆಯನ್ನು ಕೊಟ್ಟಾರ. ಆಮೇಲೆ ಆಪರೇಷನ್ ಆಪರೇಷನ್ ಅವ್ರಿಗಿನು ಅವ್ರಿಗೆ ನೋಡ ಹತ್ತು ಹದಿನೈದು ಸಾವಿರ ರೂಪಾಯಿ ಆಪರೇಷನ್ಗೆ ಖರ್ಚಾಕೈತಿ. ಇವರು ಕಡಿಮೆ ದರದಲ್ಲಿ ಅವ್ರನ್ನ ಎಲ್ಲಾ ಚಿಕಿತ್ಸೆ ಕೊಟ್ಟು ಒಂದು ತಿಂಗಳ ಟ್ಯಾಬ್ಲೆಟ್ ಉಚಿತನು ಕೊಡಾಕತ್ತಾರ. ಆಮೇಲೆ ಇಲ್ಲಿ ನಮ್ಮ ಏನ್ ಗೊಲ್ಲರ ಕಾಲೋನಿ ಆಗ್ಲಿ, ನಮ್ಮ ವೀರಾಪುರನೇ ಆಗ್ಲಿ, ಇಲ್ಲಿ ಎಲ್ಲಾರ್ಗಿನೂ ಅವ್ರು ಬಹಳ ಒಳ್ಳೆ ಒಂದು ಚಿಕಿತ್ಸೆಯನ್ನ ಕೊಟ್ಟು ಹೋಗ್ಯಾರ ಅಂತ ಹೇಳಿ ಆ ಇದನ್ನೆಲ್ಲಾ ಸ- ಈ ಇದ ಏನ ನಮ್ಮ ವಾರ್ಡಿನ ಒಂದು ಮುಖ್ಯಸ್ಥ ಅದಾರಲ್ಲ ಶಶಿಕಾಂತ್ ಬಿಜವಾಡ್ ಅನ್ನೋರಿಗೆ ನಾವು ಧನ್ಯವಾದಗಳನ್ನ ಹೇಳ್ತೇವಿ. ಆಮೇಲೆ ಇನ್ನೂ ಹೆಚ್ಚಿನ ಒಂದು ಎಲ್ಲಾನುಗೂ ಸೌಕರ್ಯವನ್ನು ಮಾಡಿಕೊಡ್ಲಿ ಅಂತೇಳಿ ಶಶಿಕಾಂತ್ ಅನ್ನ ಅನ್ನೋರಿಗೆ ಧನ್ಯವಾದಗಳನ್ನು ಹೇಳ್ತೇವೆ. ನಮಸ್ಕಾರ.
ಇಲ್ಲಿ ಬೇರೆ ಬೇರೆ ಹಾಸ್ಪಿಟ್ಲಿಗೆ ಹೋಲಿಕೆ ಮಾಡಿದರೆ ಕಣ್ಣಿನ ಚಿಕಿತ್ಸೆ ನಾನಾ ನಮೂನೆಯ ಅತ್ಯಾಧುನಿಕ ಚಿಕಿತ್ಸೆ ಸಲಕರಣೆಗಳಲ್ಲಿ ನಿಮ್ಮಲ್ಲಿ ಅದಾವು. ವಾರ್ಡ್ ನಂಬರ್ ಅರವತ್ತೊಂಬತ್ತರ ಮಾನ್ಯ ನಿಸರ್ಗ ಫೌಂಡೇಶನ್ ಅಧ್ಯಕ್ಷರಾದಂಥ ಶ್ರೀ ಶಶಿಕಾಂತ್ ಬಿಜವಾಡ್ ಅವರು ಈ ಒಂದು ಬಡಬಗ್ಗರಿಗೆ ಅನುಕೂಲ ಆಗಲಿ ಅಂತಂದು ಕಣ್ಣಿನ ಉಚಿತ ಚಿಕಿತ್ಸೆಯನ್ನು ನಮ್ಮ ವಾರ್ಡ್ನಲ್ಲಿ ಇವತ್ತಿನ ದಿವಸ ಹಮ್ಮಿಕೊಂಡಾರ. ಬೇರೆ ಒಂದು ಹಾಸ್ಪಿಟ್ಲಿಗೆ ಕಂಪೇರ್ ಮಾಡಿ ನೋಡಿದಾಗ ತಮ್ಮ ಜಯಪ್ರಭಾ ಹಾಸ್ಪಿಟಲ್ನ ಕಣ್ಣಿನ ಚಿಕಿತ್ಸೆ ಅತ್ಯಾಧುನಿಕವಾದಂಥ ಒಂದು ಸಲಕರಣೆಗಳ ತಮ್ಮಲ್ಲಿ ಯಾವಾಗ ಅದಾವ ಅಂತ ನಮ್ಗೆ ಗೊತ್ತಾಯ್ತು. ಮತ್ತು ಯಾವುದೇ ರೀತಿ ಒಂದು ಕಣ್ಣಿನ ದೋಷಕ್ಕೆ ತಮ್ಮ ಹಾಸ್ಪಿಟ್ಲಿಗೆ ಬಂದು ವಿಸಿಟ್ ಕೊಟ್ಟಂಥ ಸಂದರ್ಭದಲ್ಲಿ ಎಲ್ಲ ರೀತಿಯಲ್ಲಿಂದ ಅವ್ರಿಗೆ ಗುಣಮುಖರಾಗುವಂಥ ಅವಕಾಶಗಳದಾವಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್.
ಒಂದು ಒಳ್ಳೆಯ ಉದ್ದೇಶದಿಂದ ಇವತ್ತು ಯುಗಾದಿ ಪ್ರಯುಕ್ತ ಕಣ್ಣಿನ ತಪಾಸಣೆಯನ್ನ ಹಮ್ಮಿಕೊಂಡಿತ್ತು. ಇದರಿಂದಾಗಿ ಭಾಳ ಜನಕ್ಕೆ ಉಪಯೋಗ ಆಗೈತಿ, ಸ್ಪೆಷಲಿ ಬಡವರಿಗೆ. ಪ್ರೈವೇಟ್ ಹಾಸ್ಪಿಟಲ್ನಾಗ ಅವೆಲ್ಲ ತೋರಿಸಿದಾಗ ಪ್ರತಿ ಚಿಕ್ ಚೆಕಪ್ಪಿಗೆ ತ್ರೀ ಹಂಡ್ರೆಡ್ ರುಪೀಸ್ ತಗೋತಾರೆ. ಇಲ್ಲಿ ಫ್ರೀಯಾಗಿ ಮಾಡೋದ್ರಿಂದ ಭಾಳ ಜನಕ್ಕೆ ಅನುಕೂಲ ಆಗೈತಿ. ಇವ್ರದ್ದು ಉದ್ದೇಶ ಚಲೋ ಐತಿ, ಇನ್ನೂ ಹೆಚ್ಚಿನ ಮಟ್ಟದಾಗ ಬೆಳವಣಿಗೆ ಆಗಬೇಕು. ಅದೇ ರೀತಿ ಜಯಪ್ರಿಯ ಹಾಸ್ಪಿಟಲ್ ಕಡೆಯಿಂದ ಬಂದು ಇವತ್ತು ಕಣ್ಣಿನ ಚೆಕಪ್ ಚಿಕಿತ್ಸೆಯನ್ನು ಮಾಡ್ತಾ ಇರೋದ್ರಿಂದ ಈ ಹಾಸ್ಪಿಟಲ್ಗೂ ನಮ್ಮ ಕಡೆಯಿಂದ ಧನ್ಯವಾದಗಳು.
ಇನ್ನೂ ಆಗ್ಬೇಕೇನು ಮೇಡಮ್ ಇದು ಇಂಥ ಕಾರ್ಯಕ್ರಮ?
ಆಗ್ಬೇಕ್ರಿ ಸರ್, ಎಲ್ಲ ಕಡೆನೂ ಆಗ್ಬೇಕು. ಎಲ್ಲರಿಗೂ ಇದ್ರ ಬಗ್ಗೆ ಮಾಹಿತಿ ಗೊತ್ತಾಗ್ಬೇಕು, ಬಂದು ಎಲ್ಲರೂ ಟ್ರೀಟ್ಮೆಂಟ್ ತಗೋಬೇಕು. ಉಚಿತ ಇರೋದ್ರಿಂದ ಎಲ್ಲರೂ ಇದ್ರ ಅನುಕೂಲವನ್ನು ಪಡ್ಕೋಬೇಕು.
ಅವರು ಹಾಸ್ಪಿಟಲ್ಗೆ ಬಾ ಅಂತ ಹೇಳಿದ್ರು ರೀ.
ಹ್ಞೂ ರೀ.
ಹಾಸ್ಪಿಟಲ್ಗೆ ಹೋಗಿ ಅದು ಮಿಷನ್ ಹಚ್ಚಿ ಚೆಕ್ ಮಾಡ್ತಾರಂತೆ ರೀ.
Yeah.